ಈಗ ಹದಿನೇಳನೇ ತಾರೀಕಿಗೆ ಇವಾಗ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ನಾವು ಸಭೆ ಕರಿ ಕರಿತೀವಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ
ಸರ್? ಅದನ್ನೇ ಹೇಳ್ತಾ ಇರೋದು. ಇದನ್ನ ವರದಿಯನ್ನ ಬೇಕಂತ ಹೇಳಿದ್ರೆ ಪಬ್ಲಿಕ್ ಡೊಮೈನ್ ತಂದು ಸಾಕಷ್ಟು ಚರ್ಚೆ. ಇವಾಗ ಇಲ್ಲಿ ಸೇರಿರುವಂಥ ಕ್ಯಾಬಿನೆಟ್ ಸ ಕ್ಯಾಬಿನೆಟ್ ಸದಸ್ಯರು ಅಂದರೆ ಮಂತ್ರಿಗಳು ಮಾತ್ರ ಇದರಲ್ಲಿ ಪಂಡಿತರ, ಇದರಲ್ಲಿ ಅವರ ಸಲಹೆ ಸಹಕ ಸಲಹೆ ಮಾತ್ರ ತಗೊಳ್ಬೇಕಾಗ್ತದ. ಇದಕ್ಕೆ ಅಂತ ಮೀಸಲಾತಿ ವಿಚಾರವಾಗಿ, ಜಾತಿ ಗಣತಿ ವಿಚಾರವಾಗಿ ಹೋರಾಟ ಮಾಡಿದಂಥದ್ದು, ಪಬ್ಲಿಕ್ಕಿಗೆ ತರುವಂಥದ್ದು, ಪಬ್ಲಿಕ್ನ ಫೀಡ್ಬ್ಯಾಕ್ ತ ತಗೊಳ್ಳದೇ ಇರುವಷ್ಟು ದುರಹಂಕಾರವನ್ನು ಈ ಸರ್ಕಾರ ಇವತ್ತು ತೋರಿಸ್ತಾ ಇದೆ. ಪಬ್ಲಿಕ್ಕನ್ನ ಒಪಿನಿಯನ್ನೇ ಬೇಕಾಗಿಲ್ಲ. ನಾವೇನು ಹೇಳ್ತೀವಿ ಫೈನಲ್ ಆಗಿ ಪಬ್ಲಿಕ್ ಒಪ್ಕೊಳ್ಬೇಕು, ರಾಜ್ಯದ ಜನತೆ ಅಂತ ಹೇಳ್ತಾ ಇರುವಂಥದ್ದನ್ನ ನಾವು ಖಂಡಿಸ್ತೀವಿ. ಇವತ್ತು ಗುಪ್ತವಾಗಿ ತಂದು ಈ ಈ ವರದಿಯನ್ನು ಅವರ ಒಂದು ಮೂವತ್ತು ಜನ ಸಂಪುಟ ಸದಸ್ಯರನ್ನ ಒಳಪಟ್ಟು ಅವ್ರನ್ನ ಅಕ್ಸೆಪ್ಟ್ ಮಾಡಿಸಿದ್ರೆ ಇಡೀ ರಾಜ್ಯ ಅಕ್ಸೆಪ್ಟ್ ಮಾಡ್ದಂಗೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮುಂದಿನ ದಿವಸಗಳಲ್ಲಿ ಅದನ್ನು ಸುಳ್ಳು ಅಂತ ತೋರಿಸ್ತೀವಿ. ನಾವೆಲ್ಲರೂ ಒಗ್ಗಟ್ಟಾಗಿ, ನಾವಿದ್ರೆ ಸಮುದಾಯ ಇದ್ದರೆ ನಾಯಕರುಗಳು, ಸಮುದಾಯ ಇತ್ತು ಅಂತ ಹೇಳಿದ್ರೆ ರಾಜಕೀಯ ನಾಯಕರುಗಳು, ಅದನ್ನು ಮುಂದಿನ ದಿವಸಗಳಲ್ಲಿ ನಾವು ತೋರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಡಲಿ ಇದು ಯಾವುದೇ ಕಾರಣಕ್ಕೂ ಜಾರಿ ಆಗಬಾರ್ದು, ಮರು ಸಮೀಕ್ಷೆ ಆಗ್ಲೇಬೇಕು, ಇದೇನಿದೆ ಅವೈಜ್ಞಾನಿಕವಾಗಿ ಆಗ್ಲೇಬೇಕು ಅಂತ ಹೇಳ್ತೀವಿ.
ಒಕ್ಕಲಿಗರು, ಲಿಂಗಾಯತರು ನನಗೆ ಗೊತ್ತಿರೋಂಗೆ ನಾವು ಯಾವ ಜಾತಿಯ ವಿರೋ ವಿರೋಧಿಗಳಲ್ಲ. ಒಕ್ಕಲುತನ ಮಾಡ್ತಾ ಇರುವಂಥವ್ರು ಎಲ್ಲ ಜಾತಿಯವ್ರ ಜೊತೆ ಎಲ್ಲರಿಗೂ ಸ ಬ ಎಲ್ಲರಿಗೂ ಪಾಲು ಕೊಟ್ಕೊಂಡೇ ಬ ಮುಂದೆ ಬಂದಿರುವಂಥದ್ದು. ನಾವು ಕೂಡ ಈ ಸಮೀಕ್ಷೆಗೆ ಕೈ ಜೋಡಿಸ್ತೀವಿ. ಇವರು ಯಾವ ರೀತಿ ವರದಿಯನ್ನು ತಯಾರು ಮಾಡ್ತಾರೆ ಅದನ್ನು ನಮ್ಮ ಜೊತೆ ಕೂಡ ಚರ್ಚೆ ಮಾಡಲಿ, ನಮ್ಮ ಮಠಾಧೀಶರ ಜೊತೆ ಚರ್ಚೆ ಮಾಡಲಿ, ಯಾವ ಪಂಗಡಗಳನ್ನ ನಾವು ಸೇರಿಸ್ಕೊಬೇಕು ಅಂತೇಳಿ ಚರ್ಚೆ ಮಾಡಲಿ, ಒಂದು ಫಾರ್ಮ್ಯಾಟ್ ಹಾಕಲಿ, ಅದನ್ನು ಏನು ಮಾಡಬೇಕು ಸಹಕಾರ ನಾವು ಕೊಡ್ತೀವಿ. ಆ ವರದಿಯನ್ನು ಮುಂದಿನ ಬ ಮುಂಬರುವ ವರದಿಯನ್ನು ಬೇಷರತ್ ನಾವು ಕೂಡ ಒಪ್ತೀವಿ. ಆದರೆ ಇವತ್ತಿನ ಫಾರ್ಮ್ಯಾಟ್ನಲ್ಲಿ ಕೊಡ್ತಾ ಇರುವಂಥದ್ದು, ಈ ರೂಪದಲ್ಲಿ ತಂದಿರುವಂಥ ವರದಿಯನ್ನು ನಾವು ಅಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ.